ಎಲ್ಲ ಕಡೆ ಸುತ್ತಿ ಸುತ್ತಿ ಸಾಕಾಗಿದೆಯಪ್ಪ ಜೀವನ ಅನ್ನೋರಿಗೆ ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ನೀಡಿ ಅಮ್ಮನ ಪವಾಡ ಏನು ಅಂತ ಗೊತ್ತಾಗುತ್ತೆ ಗಾಯ್ಸ್. ಭಾಳ ಅದ್ಭುತವಾದಂತಹ ಅಮ್ಮನ ಪವಾಡಗಳಲ್ಲಿ ನಡೀತದೆ. ಒಮ್ಮೆ ಬಂದು ಕುಂಬಳಕಾಯಿ ದೀಪ ಹಚ್ಚಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಖಚಿತವಾಗಿ ಪರಿಹಾರ ಆಗುತ್ತೆ. ತೀರ್ಥ ಸ್ನಾನ ಮಾಡಿಸಿದ್ರೆ ನಿಮ್ಮ ದೇಹದಲ್ಲಿ ಎಂಥ ರೋಗನ ಇರಲಿ, ಖಚಿತವಾಗಿ ಅಮ್ಮನವರ ಕೃಪೆ, ಅವರ ಆಶೀರ್ವಾದದಿಂದ ನಿಮಗೆಲ್ಲದೂ ಒಳ್ಳೆಯದಾಗುತ್ತೆ ಗೈಸ್ ಅಂತ ನಾನು ಹೇಳಬಲ್ಲೆ. ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿ. ಶ್ರೀ ಭದ್ರಕಾಳಿ ಅಮ್ಮನವರ ಪುಣ್ಯಕ್ಷೇತ್ರಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬಂದು ಆ ತಾಯಿ ಹತ್ರ ಅವರ ಕಷ್ಟ ಹೇಳ್ಕೊಂಡು ಆ ಕಷ್ಟವನ್ನು ಆ ತಾಯಿ ಈಡೇರಿಸ್ತಾ ಬಂದಿದ್ದಾಳೆ. ಅವರ ಮುಂದಕ್ಕೂ ಖಚಿತವಾಗಿ ಈಡೇರಿಸ್ತಾಳೆ ಒಂದು ನಂಬಿಕೆ. ಸಾವಿರಾರು ಭಕ್ತಾದಿಗಳೆಲ್ಲ ಇಲ್ಲಿ ಕೈ ಮುಗಿದು ಇವತ್ತು ಬಹಳ ವಿಶೇಷವಾದಂತಹ ಅಮ್ಮನವರಿಗೆ ರುದ್ರ ಅಭಿಷೇಕ, ಪ್ರತಿ ತಿಂಗಳ ಮೂರನೇ ಶುಕ್ರವಾರದಲ್ಲಿ ಅಮ್ಮನಿಗೆ ರುದ್ರ ಅಭಿಷೇಕ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಅಮ್ಮನವರ ಸನ್ನಿಧಾನ. ನೀವು ಸಹ ಏನೇ ಕಷ್ಟ ಇರಲಿ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ನೀಡಿ, ನಿಮಗೆ ಗೊತ್ತಾಗುತ್ತೆ ಆ ತಾಯಿ ಪವಾಡ ಏನು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ. ಅವರು ಇಲ್ಲಿ ಬಂದು ಆ ತಾಯಿಗೆ ಅವರ ಕಷ್ಟ ಹೇಳ್ಕೊಂಡು ಆ ತಾಯಿ ಖಚಿತವಾಗಿ ಈಡೇರಿಸ್ತಾಳೆ ಗೈಸ್. ಇಷ್ಟು ಹೇಳಬಲ್ಲೆ ನಾನು. ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿ. ಮುಂದೆ ಏನೇನಿದೆ ಎಲ್ಲವನ್ನು ನಾನು ನೋಡಿಸ್ತಾ ಹೋಗ್ತೀನಿ. ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ, ಹೇಳಿ. ನಮಸ್ಕಾರ. ನಾವು RT Nagar ಸುಲ್ತಾನ್ಪಾಳ್ಯದಿಂದ ಬಂದಿದ್ದೀವಿ.
ಹೌದಾ?
ಹಾಂ,
ಅಮ್ಮನವ್ರ ಸನ್ನಿಧಾನದಿಂದ ಹೆಂಗ್ ಗೊತ್ತಾಯ್ತಮ್ಮ?
ನಮಗೂ ಇದೇ ಟಿವಿಯಲ್ಲಿ ಇದು ನೋಡಿಬಿಟ್ಟು, ಯೂಟ್ಯೂಬಲ್ಲಿ ನೋಡಿಬಿಟ್ಟು ಗೊತ್ತಾಗಿದ್ದು. ಯಾರೋ ಹೇಳಿದ್ರು, ಚೆನ್ನಾಗಾಗಿದೆ.
ಹಾಂ ಹಾಂ, ಓಕೆ. ಎಷ್ಟನೇ ವಾರಮ್ಮ?
ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಅವರು ನೋಡ್ಬಿಟ್ಟು ನಾನು ನೋಡಿ.
ಹಾಂ ಹಾಂ, ಎಷ್ಟನೇ ವಾರ ಇದು?
ಇದು ನಾನು 8 ವಾರ ಆಯಿತು.
8ನೇ ವಾರನಾ?
ಹ್ಞೂ, ಹಾಂ, ಮನೇಲಿ ನನಗೆ ಒಂದು ಸ್ವಲ್ಪ ನೆಮ್ಮದಿ ಇರಲ್ಲ, ಏನೋ ಒಂದು ಮಕ್ಕಳ ಬಗ್ಗೆ ಏನಾದರೂ ಇರುತ್ತಲ್ಲ, ಒಂದು ಸ್ವಲ್ಪ ಸಣ್ಣ ಪುಟ್ಟದ್ದು ಇರುತ್ತೆ.
ಏನಾದ್ರು ಸಮಸ್ಯೆ ಆಯ್ತಮ್ಮ? ಏನಮ್ಮ? ಹಾಂ ಹಾಂ
ಅದಕ್ಕೆ ಬಂದು ದೇವ್ರ ಹತ್ರ ಹರಕೆ ಮಾಡ್ಕೊಂಡೆ.
ಹಾಂ,
ಸ್ವಲ್ಪ ಯೋಚನೆ, ನಿದ್ದೆ ಬರ್ತಿರ್ಲಿಲ್ಲ, ಒಂದು ಸ್ವಲ್ಪ ಹಂಗಿತ್ತು.
ಓಕೆ.
ಇಲ್ಲಿ ಬಂದು ನನಗೆ ಅವ್ರು ಹೇಳಿದ್ರು, 3 ವಾರ ಕುಂಬಳಕಾಯಿ ದೀಪ, 1 ವಾರ ನಿಂಬೆಹಣ್ಣು ದೀಪ, 1 ವಾರ ಬೆಲ್ಲದ್ದು, 3 ವಾರ ಸ್ನಾನ ಮಾಡೋಕೆ ಹೇಳಿದರು.
ಹ್ಞೂ ಹ್ಞೂ, ಹಾಂ
ದೇವ್ರ ನಮ್ಮ ಮೈಗೆ ಸ್ವಲ್ಪ ಹುಷಾರು ಇರಲಿಲ್ಲ ನನಗೆ, ನಿದ್ದೆ ಬರಲ್ಲ, ಕೈಕಾಲು ನೋವು ಅದು ಇತ್ತು.
ಹಾಂ ಹಾಂ. ಇವಾಗ ಹೆಂಗೆ ಅನ್ನಿಸ್ತಾ ಇದೆ ಅಮ್ಮ?
ಇವಾಗ ನನಗೆ ಫ್ರೀಯಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆ.
ಹೌದಾ?
ಹಾಂ, ನನಗೇನೋ ನೆಮ್ಮದಿನೂ ಬಂದಿದೆ ಮನಸ್ಸಲ್ಲಿ, ಒಂದು ಸ್ವಲ್ಪ ಹಿಂಗಿರ್ಬೋದು ಅಂತ ಒಂಥರ ಚೆನ್ನಾಗಿ ಇದೆ.
ಹಾಂ ಹಾಂ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ನಿದ್ದೆ ಬರುತ್ತೆ, ಮನಸ್ಸು ಸಮಸ್ಯೆ ಎಲ್ಲ ಹೋಯ್ತು.
ಹಾಂ, ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳ.
ಅಮ್ಮನ ನಂಬ್ಕೊಂಡು ಅಯ್ಯೋ ಆರಾಮಾಗಿ ಬರ್ಬೋದು. ನಾನು ಎಲ್ಲರಿಗೂ ಇವು ಹೇಳಿದ್ನಲ್ಲ ನನ್ನ ಬಗ್ಗೆ, ನಾನು ಹೇಳಿದ್ಮೇಲೆ ಇವ್ರು ಬಂದರು, ನಮ್ಮ ಪಕ್ಕದಲ್ಲಿ ಇನ್ನೂ ಒಂದು 4 ಜನ ಬಂದರು, ಅವರೆಲ್ಲ ಇವಾಗ ಅಭಿಷೇಕ ಮಾಡಿಸಿದ್ರು, ಅವ್ರಿಗೆಲ್ಲ ಚೆನ್ನಾಗಾಗಿದೆ.
ಹಾಂ ಹಾಂ ಹಾಂ, ಈಗ ಹೆಂಗೆ ಅನಿಸ್ತು ನಿಮಗೆ ಅಭಿಷೇಕ ನೋಡಿ? ಹೆಂಗೆ ಅನಿಸ್ತು ನಿಮಗೆ?
ಅಯ್ಯೋ ಸೂಪರ್ ಇತ್ತು. ನಾನು ಒಂದು ಅಮಾವಾಸ್ಯೆಗೆ ಬಂದೆ, ಆಮೇಲೆ ಒಂದು ಪೌರ್ಣಮಿಗೆ ಬಂದೆ.
ಹಾಂ ಹಾಂ
ಮಂಗಳವಾರ, ಶುಕ್ರವಾರ, ಭಾನುವಾರ ಹೇಳಿದ್ರು. ಭಾನುವಾರ ನಾನು ಬಂದಿರಲಿಲ್ಲ, 3 ಬಂದೆ.
ಹಾಂ,
ಇವಾಗ 3ನೇ ವಾರ ಹೇಳಿದ್ರಲ್ಲ ಅಭಿಷೇಕ, ಅದಕ್ಕೂ ನೋಡೋಣ ಅಂತ ಬಂದೆ. ನಾನು ಬೆಳಗ್ಗೆ ಬಂದಿದ್ದು 6:30ಗೆ ಮನೆಯಿಂದ.
ಓಕೆ.
ನೋಡಿ ಇದುವರೆಗೂ ಇದ್ದೀನಿ, ನನಗಿನ್ನೂ ಮನಸ್ಸು ಚೆನ್ನಾಗಿದೆ, ಇಲ್ಲಿ ಖುಷಿಯಾಗಿದೆ.
ಖುಷಿ ಖುಷಿ ಆಗಿದ್ದೀರಾ?
ಎಲ್ಲ ನೋಡ್ಕೊಂಡು ಹೋಗ್ಬೋದು.
ಹಾಂ
ದೇವ್ರು ನಂಬ್ಕೊಂಡು ಬರಬೇಕು, ಇನ್ನೂ ಜನ ಬರಬೇಕು.
ಹೌದಾ?
ಹಾಂ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸತ್ಯ ಇದೆಯಾ ಅಮ್ಮನಲ್ಲಿ?
ಏನೇ ಸತ್ಯ, ತುಂಬ ಸತ್ಯ ಇದೆ.
ಹೌದಾ?
ಮನಸ್ಸಿನ ಇವಾಗಲೇ ನನಗೆ ಗೊತ್ತಾಗಿದೆಪ್ಪ.
ಹಾ ಹಾ, ಹೌದು ಹೇಳಿ.
ನೆಮ್ಮದಿ ಇದೆ ಅಂದರೆ ನಾನೇ ಹೇಳಿಲ್ವಾ, ನಿದ್ದೆ ಬರ್ತಿರ್ಲಿಲ್ಲ, ನನಗೆ ಸಮಸ್ಯೆ ಇತ್ತು.
ಹ್ಮ್.
ರಾತ್ರಿ ಎಲ್ಲ ನಿದ್ದೆ ಬರುತ್ತೆ, ತುಂಬ ತೊಂದರೆ, ಮೈಕೈ ನೋವು ಎಲ್ಲ ಇತ್ತು.
ಇವಾಗ ಏನಿಲ್ಲ?
ಇವಾಗಿಲ್ಲ, ಆರಾಮಿದೆ, ಕಾಲು ನೋವೆಲ್ಲ ಹೋಗಿದೆ.
ಹೌದಾ? ಬಹಳ ತೀರ್ಥ ಸ್ನಾನ ಮಾಡಿದ್ರ?
ಹಾಂ, ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ದೀನಿ, ಹಂಗೂ ಇಲ್ಲ. ಹಾಂ, ತೀರ್ಥ ಸರ್ ನಾನು 3 ಸರಿ ಮಾಡಿದೆ.
3 ಸಾರಿ ಮಾಡಿದ್ರು.
ಹಾಂ, ದೇವ್ರ ತಲೆ ಮೇಲೆ ಇಟ್ಟು 3 ಸರಿ ಮಾಡಿದ್ದೀನಿ.
ಹಾ, ಹೌದಾ?
ಚೆನ್ನಾಗಿದೆ, ಆರಾಮಿದೆ. ನಾನು ತುಂಬ ಚೆನ್ನಾಗಿ ಹೇಳಿದ್ದೀನಿ, ಏನಾದರೂ ಸಮಸ್ಯೆ ಇದ್ದರೆ ಬಂದು ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ.
ಬನ್ನಿ ಅಂತ ಹೇಳ್ತೀರಾ? ಆಯ್ತು.
ಅಕ್ಕಪಕ್ಕ ನಮ್ಮ ಮನೆ ಹತ್ರ ಎಲ್ಲ ಬಂದಿದ್ದಾರೆ, ಮದುವೆಗಳಿಗೂ ಬಂದಿದ್ದಾರೆ, ಮದುವೆ ಆಗಬೇಕು ಅಂತ.
ಹಾ, ಓಕೆ ಓಕೆ
ಹಾಂ, ಚೆನ್ನಾಗಿದೆ ಅಪ್ಪ. ನನಗೇನು ಅಮ್ಮನ ಹತ್ರ ಬಂದು ಚೆನ್ನಾಗಿತ್ತು, ಇನ್ನೂ ಬರಬೇಕು ಅನಿಸುತ್ತೆ, ಮೈ ಒಂಥರ ಜುಮ್ ಅನ್ನುತ್ತೆ.
ಓಕೆ.
ಇನ್ನೂ ನಮ್ದು ಆಯಿತು, 5 ವಾರ ಆಯಿತು, ತಿರ್ಗಾ ಬರಬೇಕು. ದೇವರು ಎಲ್ಲ ಅನುಗ್ರಹ ಕೊಡ್ತಾಳೆ, ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ದೇವ್ರ ಸತ್ಯ ತುಂಬ ಇದೆ ದೇವರು.
Thank you, thank you.
ಓಕೆಪ್ಪ, ಓಕೆಮ್ಮ.
Shri Bhadrakali ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಭಕ್ತಾದಿಗಳು ಅವರ ಕಷ್ಟಗಳನ್ನು ಹೇಳ್ಕೊಂಡು ಆ ಅಮ್ಮನ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಷ್ಟಕ್ಕೆ ಒಂದು ಪಾಸಿಟಿವ್ ಆಗಿ ಒಂದು ರಿಸಲ್ಟ್ ಸಿಗುತ್ತೆ ಅಂತ ನಾನು ಎಷ್ಟೋ ಜನ ಹತ್ರ ಕೇಳಿದ್ದೀನಿ. ಬಹಳ ಅದ್ಭುತವಾದಂತಹ ಈ ಸನ್ನಿಧಾನ ನಂಬಿ ಶ್ರದ್ಧೆಯಿಂದ ಬಂದು ಅಮ್ಮನವ್ರಿಗೆ ಪೂಜೆ ಮಾಡಿ ಕಷ್ಟ ಅಂತ ಇದ್ದರೆ ಹೇಳ್ಕೊಳ್ಳಿ, ಖಚಿತವಾಗಿ ಆ ತಾಯಿ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕಷ್ಟಗಳು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ. ನಿಮಗೇನು ಅನಿಸುತ್ತೆ ಅದು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
KR ಪುರಮಿಂದ ಬಂದಿದ್ದೀವಿ.
ಹೌದಾ? ಎಷ್ಟನೇ ವಾರಮ್ಮ ಇದು?
ನಾನು ದರ್ಶನಕ್ಕೆ ಯಾವಾಗಲೂ ಬರ್ತಾ ಇರ್ತೀನಿ, ಹರಕೆ ಅಂತ ಬರಲ್ಲ. ಹರಕೆ ಆಲ್ರೆಡಿ ನನಗೆ ತೀರಿಸಿದಾಳೆ ತಾಯಿ. ನಾನು ಹರಕೆ ಕೊಟ್ಟೆ ಅನ್ನೋದು ಅಂದರೆ ನನಗೆ ಒಳ್ಳೆ ಜಾಬ್ ಆಗಲಿ, ಒಳ್ಳೆ ಕಡೆ ಆಗಲಿ ಅಂತ ಇತ್ತು.
ಏನಿತ್ತಮ್ಮ?
ಒಂದು 5 ವಾರ ಬಂದಿದ್ದೆ, ಹರಕೆ ತೀರಿಸ್ಕೊಂಡು ಹೋದ್ಮೇಲೆ ಆಗಿದೆ, ನನಗೆ ಒಳ್ಳೆ ಕಡೆ ಜಾಬ್ ಆಗಿದೆ.
ಆಗಿದೆ.
ಸೊ ಹಾಗಾಗಿ ಯಾವಾಗಲೂ ಬರ್ತಾ ಇರ್ತೀನಿ ನಾನು. ಅಂದರೆ ಯಾವಾಗಾದ್ರೂ ಫ್ರೀ ಸಿಕ್ಕಿದಾಗೆಲ್ಲ ಹೀಗೆ ದರ್ಶನ ಮಾಡೋದಕ್ಕೆ ಏನೋ ಒಂದು ಶಕ್ತಿ ಇರುತ್ತೆ ಅಂತ ಅನ್ಸುತ್ತಲ್ವಾ, ಅದು ನೋಡಿದೆ, ತುಂಬಾ ಖುಷಿ ಆಯಿತು.
ಬರ್ತಾ ಇರ್ತೀರಾ ಅಮ್ಮನವ್ರ ಸನ್ನಿಧಾನಕ್ಕೆ? ಹೌದು. ಇವತ್ತು ರುದ್ರಾಭಿಷೇಕ ನೋಡಿದ್ರ ಹೆಂಗ ಅನಿಸ್ತು ನಿಮಗೆ?
ತಾಯಿನೇ ಎದ್ದು ಕೂತಿರೋ ಥರ ನನಗೆ ಅನಿಸ್ತಾ ಇತ್ತು. ತುಂಬಾ ಶಕ್ತಿವಂತೆ ತಾಯಿ.
ಅಮ್ಮನ್ನ ನಂಬ್ ಬರ್ಬೋದಾ?
ನಂಬರ್ಬೋದು, ನಂಬಿಕೆ ಇದ್ರೇನೆ ತಾನೇ ಏನಾದರೂ ಲೈಫಲ್ಲಿ ಏನಾದರೂ ಮಾಡಬೇಕು ಅಂದರೆ ನಂಬಿಕೆ ಇರಬೇಕಾಗತ್ತೆ.
ಹೌದು,
ತಾಯಿ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದರೆ, ಇಲ್ಲಿ ದರ್ಶನ ಮಾಡೋಕೆ ಬಂದರೆ ನಿಮಗೆಲ್ಲ ಒಳ್ಳೇದಾಗತ್ತೆ.
ಆಗತ್ತೆ. ಬರೋ ಭಕ್ತಾದಿಗಳು ಏನ್ ಹೇಳ್ತೀರಾ?
ಬನ್ನಿ, ತಾಯಿ ದರ್ಶನ ಮಾಡಿ, ಒಳ್ಳೇದಾಗತ್ತೆ ಅಂತ ನಂಬಿಕೆ ಇಟ್ಕೊಂಡೇ ಬನ್ನಿ.
ಶ್ಯೂರಿಟಿ ಕೊಡ್ತೀರಾ?
<laughs> ಅವರ ನಂಬಿಕೆ ಮೇಲೆ ಹೋಗುತ್ತೆ ಸರ್ ಅದು.
ಹೌದು. ಅಲ್ಲ, ಕೆಲವ್ರು ಪ್ರಶ್ನೆ ಇರ್ತದೆ, ಅಲ್ಲಿ ಹೋದ್ರೆ ಏನಾಗ್ಬಿಡುತ್ತೆ ಅಂತ. ನಿಮ್ಮಂಥವ್ರು ಒಳ್ಳೇದಾಗಿದೆ ಅಂತ ಒಂದು ನಾಲ್ಕು ಜನಕ್ಕೆ ಹೇಳಿದ್ರೇನೆ ಗೊತ್ತಾಗೋದಲ್ವಾ?
ಹೌದು.
ಅದಕ್ಕೆ ನಮ್ಮ ಪ್ರಶ್ನೆ ಏನು, ಅದಕ್ಕೆ ಕೇಳ್ತಾ ಇರೋದು.
ಅವ್ರ ನಂಬಿಕೆ ಇಟ್ಟು ಅವ್ರ ಮೇಲೆ ಫಸ್ಟ್ ಜೀವನದಲ್ಲಿ ಅವ್ರ ಮೇಲೆ ನಂಬಿಕೆ ಇರಬೇಕು. ಅವ್ರ ಮೇಲೆ ನಂಬಿಕೆ ಇಟ್ಟು ಈ ಥರ ಆಗಲೇಬೇಕು, ಈ ಥರ ಮಾಡ್ತೀನಿ, ನಾನು ಕಷ್ಟಪಡ್ತೀನಿ, ನಾನು ಲೈಫಲ್ಲಿ ಮುಂದೆ ಬರಬೇಕು ಅಂತ ಅವರಿಗೆ ಉತ್ಸಾಹ ಇರಬೇಕು. ಅದೇ ಥರ ಕಷ್ಟನೂ ಪಡಬೇಕಾಗತ್ತೆ, ಹಾಗೆ ದೇವ್ರ ಕೃಪೆನೂ ಬೇಕಾಗತ್ತೆ. ಎಲ್ಲ ಇದ್ರೇನೆ ಲೈಫಲ್ಲಿ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಆಗಲ್ಲ ಅದೆಲ್ಲ.
ಹೌದು, ಸಕ್ಸಸ್ ಅನ್ನು ಸಿಗೋದು. ಹೌದು, thank you very much.
Thank you sir.
Super.
ನಮಸ್ಕಾರ. ಪ್ರಪ್ರಥಮವಾಗಿ ತಾಯಿ ಭದ್ರಕಾಳಿ ಅಮ್ಮ ಪಾದಕ್ಕೆ ಪಡಮಟ್ಟು. ನಮ್ಮದು ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ತಾಲೂಕು, ಬಸವರಾಜ್ ನಗಪ್ಪ ಸಂಶಿ. ಇಲ್ಲಿ ಬರುಗುತ್ತ ಪೂರ್ವದಲ್ಲಿ ಹಲವಾರು ನನಗೆ ಸಮಸ್ಯೆಗಳಿದ್ದು, ಇಲ್ಲಿ ಬಂದ ಮೇಲೆ ಆ ಸಮಸ್ಯೆಗಳು ಈಗ 90% ನನಗೆ ಏನಪ್ಪ ಅಂದ್ರೆ ಸರಿಯಾದ ರೀತಿಯಲ್ಲಿ ಸಮಸ್ಯೆಗಳು ಬಗೆಹರಿದಾವ. ಇನ್ನೂ ಕೇವಲ 10% ಮಾತ್ರ ಉಳಿದಿದೆ. ಅವು ಈ ತಾಯಿ ಭದ್ರಕಾಳಿಯಮ್ಮ ಅವರ ತಾಯಿ ಒಂದು ಆಶೀರ್ವಾದದಿಂದ ಅವು ಸಹಿತ ಬಗೆಹರ್ತಾವಂತ ನಾನು ಬಹಳ ವಿಶ್ವಾಸದಿಂದ, ನಂಬಿಕೆಯಿಂದ ನಾನು ಭದ್ರಕಾಳಿಯಮ್ಮನ ದಿನಂಪ್ರತಿವಾಗಿ ದಿನನಿತ್ಯವಾಗಿ ನಾನು ಭದ್ರಕಾಳಿಯಮ್ಮನ ಪ್ರಾರ್ಥನೆ ಮಾಡ್ತೇನೆ. ಅದಕ್ಕೋಸ್ಕರ ನನಗೆ ಏನಪ್ಪ ಅಂದ್ರೆ ಒಳ್ಳೆಯದಾಗಿದೆ.
ಬರೋ ಭಕ್ತಾದಿಗೆ ಹೇಳ್ತಾರೆ.
ಭಕ್ತಾದಿಗಳಿಗೆ ಏನಂದ್ರೆ ಅಚಲವಾದಂಥ ನಂಬಿಕೆ, ಒಂದು ಪ್ರಾರ್ಥನೆ ಮಾಡಬೇಕು,
ಎಲ್ಲ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ 100%.
ಸರ್ವಮಾಂಗಲ್ಯೇ ಶಿವೇ ಸರ್ವಪ್ರಸಾದಿಗೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಶ್ರೀ ಕ್ಷೇತ್ರ ಭದ್ರಕಾಳಿ ಶಿವಶಕ್ತಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಕ್ಷೇತ್ರದಲ್ಲಿ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನವರಿಗೆ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕ ಅಂತೇಳಿ ಈ ಕ್ಷೇತ್ರದಲ್ಲಿ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದರೆ ಅಭಿಷೇಕ ಪ್ರಿಯ ಶಿವ, ಅಭಿಷೇಕ ಪ್ರಿಯಳು ಅಮ್ಮನವರು. ನಾನಾ ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕ. ಯಾಕಪ್ಪ ಅಭಿಷೇಕ ರಾಹುಕಾಲದಲ್ಲಿ ನಾವು ಮಾಡ್ಬೇಕಂತಂದ್ರೆ, ಕೆಲವರು ಹರಕೆ ಕಟ್ಟಿರ್ತಾರೆ, 5 ವಾರ ಬಂದಿರ್ತಾರೆ, ಅವ್ರ ಕೆಲಸ ಆಗಲ್ಲ. ಮತ್ತು ಅವ್ರೇನು ಸಂಕಲ್ಪ ಮಾಡಿರ್ತಾರೆ ನೆರವೇರಲ್ಲ. ಯಾಕಂದ್ರೆ ಅವ್ರಿಗೆ ರಾಹು ದೃಷ್ಟಿ ಆಗಿರ್ಬೋದು, ಇಲ್ಲ ಸರ್ಪದೋಷಗಳ ಸಹ ಆಗಿರ್ಬೋದು, ಹಲವಾರು, ಮತ್ತು ಯಾವುದೋ ಒಂದು ಪೂರ್ವ ಜನ್ಮದ ಶಾಪ ಆಗಿರ್ಬೋದು, ಏನೋ ಒಂದು ನಮ್ಮಲ್ಲಿ ಕಾಡ ಅಂಥದ್ದು. ನಾವು ಹೋಗಿದ್ದ ಆ ದೇವಾಲಯಕ್ಕೆ ಹೋದಾಗ ಅಲ್ಲಿನ ಫಲಗಳೆಲ್ಲ ನಮಗೆ ಸಿಗಲ್ಲ. ನಾವೆಷ್ಟೇ ನಾವು ಮಾಡಿದ್ರು, ಏನೇ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರು ಸಹ, ನಾವು ಕೆಲವರಲ್ಲಿ ಹೇಳ್ತಾರೆ, ಸ್ವಾಮಿ ನಾವು 5 ವಾರ ಮಾಡಿದ್ ನಮ್ಮ ಕೆಲಸ ಆಗ್ತಾ ಇಲ್ಲ ಅಂತಂತ ತುಂಬ ಜನ ಹೇಳುವಂಥದ್ದು ಇರ್ತದೆ. ಹಾಗಾಗಿ ಅಂಥವ್ರಿಗೆ ಅಮ್ಮನವರ ಒಂದು ಅನುಗ್ರಹದಿಂದ ಆ ಮಹಾಸಂಕಲ್ಪ ಅಂದರೆ ಬರುವಂಥ ಎಲ್ಲ ಭಕ್ತರಿಗೂ ಮತ್ತು ಎಲ್ಲ ಸಮಸ್ತ ನಾಡಿನ ಜನತೆಗೂ ಒಂದು ಸಂಕಲ್ಪ ಮಾಡಿ ಅವ್ರೇನು ಹರಕೆ ಕಟ್ಟಿರ್ತಾರಲ್ಲ ಅದು ಸಂಪೂರ್ಣವಾಗಿ ರಾಹುಕಾಲದಲ್ಲಿ ಅಭಿಷೇಕವನ್ನು ಮಾಡಿದಾಗ ಕಳಶಾರಾಧನೆ ಮಾಡಿ, ರುದ್ರ ಕಳಶ ಆವಾಹನೆ ಮಾಡಿ, ಗಣಪತಿ ಪೂಜೆ ಮಾಡಿ ಅದರ ಸಂಕಲ್ಪವನ್ನು ಮಾಡುವಂಥದ್ದು. ಸಂಕಲ್ಪ ಅಂತಂದರೆ ಈ ಬಂದಿರುವಂಥ ಭಕ್ತರು ಅವರೇನು ಸಂಕಲ್ಪ ಮಾಡಿರ್ತೀರ ತಾಯಿ, ಅವರೇನು ಕಷ್ಟಗಳಿಂದ ಈ ಕ್ಷೇತ್ರಕ್ಕೆ ಬಂದಿರ್ತೀರಿ, ಅದು ಸಂಪೂರ್ಣವಾಗಿ ಅತಿ ವೇಗದಲ್ಲಿ ಪರಿಹಾರ ಮಾಡಂತೇಳಿ ಅಮ್ಮನವ್ರಿಗೆ ಸಂಕಲ್ಪ ಮಾಡಿ ಅವರ ಪಾದಕ್ಕೆ ಅರಗಿ ಅದಾದ ನಂತರ ಮಹಾಭಿಷೇಕ ರಾಹುಕಾಲದಲ್ಲಿ 10:30ರಿಂದ 12:30 ಮಹಾ ರುದ್ರಾಭಿಷೇಕ ನಡೆಯುವಂಥದ್ದು ಈ ಕ್ಷೇತ್ರದ ಮೂರನೇ ಶುಕ್ರವಾರ. ರುದ್ರಾಭಿಷೇಕ ಅಂತಂದ್ರೆ ಅಮ್ಮನವ್ರಿಗೆ ಬಹಳಷ್ಟು ಖುಷಿ ಅಂತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಗಂಧ, ವಿಭೂತಿ, ಭಸ್ಮ, ಅರಿಶಿಣ, ಕುಂಕುಮ ಮತ್ತೆ ಬೆಲ್ಲದನ್ನ, ಪಾಯಸ, ಪರಮಾನ ಇವುಗಳಿಂದ ಅಮ್ಮನವ್ರಿಗೆ ಅಭಿಷೇಕ ಮಾಡಬೇಕಾದ್ರೆ ಆ ಖುಷಿಯಿಂದ ತಥಾಸ್ತು ತಥಾಸ್ತು ಅನ್ನೋದು ಅಮ್ಮನವರ ಒಂದು ಖುಷಿ ಅಂತ ಹೇಳ್ಬೋದು. ಈಗ ನಮಗೇನಾದ್ರೂ ಇಷ್ಟವಾದಾಗ ನಮಗೆ ಕೊಟ್ಟಾಗ ನಾವೊಂದು ಖುಷಿಯಾಗಿರ್ತೀವಿ, ನಾವೇನು ಕೇಳಿದಾಗೂ ಕೊಟ್ಬಿಡ್ತೀವಿ. ಇವಾಗ ಈ ಮನೇಲಿ ಏನೋ ಒಂದು ಒಳ್ಳೇದಾಗ ಮನೆ ಎಲ್ಲ ನೆಂಟರು ಬಂದಾಗ ಏನೋ ಒಂದು ಅಡುಗೆ ಮಾಡಿರ್ತೀರಿ, ಅಡುಗೆ ಮಾಡಿದಾಗ ನಮ್ಗೆ ಬಹಳಷ್ಟು ಖುಷಿ ಆಗುವಂಥದ್ದು ಇರ್ತದೆ, ಮಕ್ಕಳಿಗೂ ಖುಷಿ ಆಗುವಂತಿರ್ತದೆ. ಹಂಗಾಗಿ ಆ ತಾಯಿಗೆ ನಾವು ಅಭಿಷೇಕ ಮಾಡಬೇಕಾದ್ರೆ ಕೂತಿರುವಂಥ ಮಕ್ಕಳಿಗೆ ಏನೇ ಕೇಳ್ತಾ ಇದ್ರು ತಥಾಸ್ತು ತಥಾಸ್ತು ಅನ್ನೋ ಕೆಲಸನೇ ಅವ್ರದ್ದಾಗಿರ್ತದೆ. ಅಭಿಷೇಕ ಮಾಡಬೇಕಾದ್ರೆ ಏನು ಕೇಳಿದ್ರು ಕೊಡ್ತಾ ಇರ್ತಾರೆ ಅವರು. ಅವ್ರು ಏನೋ ಸಂಕಲ್ಪ ಆಯ್ತು, ಈ ಕೆಲಸ ಆಯ್ತು ಹೋಗು, ಈ ಕೆಲಸ ಆಯ್ತು ಅಂತ ಹೇಳೇ ಹೇಳ್ತಾರೆ. ಹಾಗಾಗಿ ಅಭಿಷೇಕ ಮಾಡಿ ಬರುವಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಂತ ರಾವು ಕಾಲದಲ್ಲಿ ಪೂಜೆಯನ್ನು ಮಾಡಿ ಅದರಲ್ಲಿ ತುಂಬ ಜನಗಳಿಗೆ ಸರ್ಪದೋಷಗಳಿರ್ತದೆ. ಏಕಕಾಲದಲ್ಲಿ 8 ಸರ್ಪದೋಷಗಳನ್ನು ಪರಿಹಾರ ಮಾಡ್ತಾರೆ ರಾವು ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದಾಗ. ಮತ್ತು ಯಾವುದೇ ಸರ್ಪದೋಷಗಳಿದ್ರೂ ಪರಿಹಾರ ಆಗ್ತದೆ, ರಾಹುಕೇತು ದೃಷ್ಟಿದೋಷಗಳಿದ್ರೂ ಪರಿಹಾರ ಆಗ್ತದೆ. ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಹ ಆ ರಾವು ಕಾಲದಲ್ಲಿ ಅಭಿಷೇಕಕ್ಕೆ ಭಾಗವಹಿಸಿದಾಗ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಅದಾದ ನಂತರ ಅಭಿಷೇಕ ಆದ ನಂತರ ಅಮ್ಮನವ್ರಿಗೆ ಅಲಂಕಾರ ಆಗ್ತದೆ. ಅಲಂಕಾರ ಆದ ನಂತರ ಅಮ್ಮನವರು ಪ್ರಾಕಾರೋತ್ಸವ ಆಗ್ತದೆ. ಭದ್ರಕಾಳಿ ಸಮೇತವಾಗಿ ಪ್ರಾಕಾರೋತ್ಸವ ಆದಾಗ ಅಮ್ಮನವರ ಜೊತೆಯಲ್ಲಿ ನಮ್ಮ ಪಾದನ್ನ ಬೆರೆಸಿದಾಗ ನಮ್ಮ ಇಷ್ಟಾರ್ಥಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಆ ಪ್ರಾಕಾರೋತ್ಸವದ ಜೊತೆಯಲ್ಲಿ ನಾವು ಸಹ ಪ್ರದಕ್ಷಿಣೆ ಮಾಡಿದಾಗ, ಅಮ್ಮನವರ ಹೆಜ್ಜೆಯ ಮೇಲೆ ನಾವು ಹೆಜ್ಜೆ ಇಟ್ಟಾಗ ನಮ್ಮ ಕಷ್ಟಗಳು ಅತಿ ವೇಗದಲ್ಲಿ ಪರಿಹಾರ ಆಗಿ ಆ ದೇವಿಯ ಒಂದು ಅನುಗ್ರಹ ಆಗುವಂಥದ್ದು ಈ ಕ್ಷೇತ್ರದ ಒಂದು ಮಹಿಮೆ. ಹಾಗಾಗಿ ಈ ಅಭಿಷೇಕಕ್ಕೆ ಶುಕ್ರವಾರ ಅಂದರೆ ತಿಂಗಳಲ್ಲಿ ಮೂರನೇ ಶುಕ್ರವಾರ ಬಂದು ಆ ಶಿವನ ಅಮ್ಮನ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದ ಪಡೆದು ಜೀವನದಲ್ಲಿ ಬರುವಂಥ ಸುಖ ಶಾಂತಿಯನ್ನು ಪಡೆದುಕೊಂಡು ಆನಂದವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.